ಅಣ್ಣ, ನಾನು ಸಹ ನಾಳೆ ಗ್ಯಾರೇಜಿಗೆ ಬರ್ಬೇಕಾ?
ಗ್ಯಾರೇಜ್ ಯಾಕೆ? ನೀನು ನಡಿ ನೀನು.
ಚಡ್ಡಿ ಪಾಡೊಂದು ಮಸ್ತ್ ಬೋಡಾಪುನ ಪ್ಯಾಂಟ್ಲ ಬತ್ತೊಂದಿಜ್ಜಿ ಮಾರ್ರೆ. ಸಿ ಪ್ಯಾಂಟ್ಲ ಪಾಡೊಂದು ಬರ್ತದೆ ಚಡ್ಡಿಡ್ ಪೋಯಿಂದು. ನಾ ಅಲ್ಪ ಇಂಚ ಬರ್ತವ ಇಲ್ಲಡೆ ಉಲಾಯಿ.
Hey guys, welcome back to Thunderboys YouTube channel. ಹೇಗಿದ್ದೀರಿ ಎಲ್ಲರೂ? ನಾನು ತುಂಬ ತುಂಬ ಚೆನ್ನಾಗಿದ್ದೇನೆ ಗಾಯ್ಸ್. ಇವತ್ತಿನ ಒಂದು ವಿಶೇಷ ಅಂತಂದರೆ, ವಿಶೇಷ ಅಲ್ಲ, ಬೇಜಾರಾದ ಸಂಗತಿ ಅಂತ ಹೇಳ್ಬೇಕು. ಇದೊಂದು ಕಾರಿನ ಕಥೆಯಾಗಿದೆ ಗೈಸ್. ಇದೊಂದು ಕಾರಿನ ಕತೆ ನೋಡಿ ಗೈಸ್, ನಾನಿವತ್ತು ಈಗ ನಿಮಗೆ ತೋರಿಸ್ತೀನಿ. ಕಾರ್ ಕೆಟ್ಟೋಗಿದೆ, ಸರಿ ಉಂಟು ಗೈಸ್, ಆದರೆ ಅದರಲ್ಲಿ ಇದು ಸೌಂಡ್ ಬರ್ತದೆ ಗೈಸ್, ಫ್ರಂಟ್ನಿಂದ ಸೌಂಡ್ ಬರ್ತದೆ. ಅದಕ್ಕೆ ನಾನು ನಿಮಗೆ ಈಗ ತೋರಿಸ್ತೀನಿ ಗೈಸ್, ಬನ್ನಿ. ಈಗ ಓಪನ್ ಎಲ್ಲ ಮಾಡಿ ಇಟ್ಟಿದ್ದಾರೆ ಇದನ್ನು.
ಒಂಜಿ ಇಂಜಿನ್ ಚೇಂಜ್ ಮನ್ಪೊಡಾತಿ. ತ್ರೀ ನೈಂಟಿದ ಒಂಜಿ ಇಂಜಿನ್ ಮುಲ್ಲ ಅವಡು ಸರಿ ಬೈಕ್ದ ಡ್ಯೂಕ್ದ ಟಾಪ ಟಾಪ.
ಅಣ್ಣ, ನೀವು ಕಾರಲ್ಲಿ ಬರುವಾಗ ಎಂತಾಯ್ತು?
ನಾವು ಕಾರಲ್ಲಿ ಬರ್ತಾ ಇದ್ದೆವು ಬೆಳ್ತಂಗಡಿಯಿಂದ ಇಲ್ಲಿಗೆ ಪುತ್ತೂರಿಗೆ. ಉಬಾರಿನ ಹತ್ರ ಬ- ಮತ್ತೆ ಉಬಾರ್ ಕರಿದು ಬರುವಾಗ ಸೌಂಡ್ ಶುರು ಆಯ್ತು ಅದರಲ್ಲಿ.
ಹೌದಾ?
ಪುಕ್ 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 ಅಂತ.
ಮತ್ತೆಂತಾಯ್ತು?
ಆಕ್ಸಿಲೇಟರ್ ಒತ್ತಿದ್ರೆ ಪುಕ್ ಪುಕ್ ಅಲ್ಲಿ ಕೇಳ್ತದ.
ಹಾಂ ಹಾಂ, ಕೇಳ್ತದೆ.
ಬುರ್ಕ್ ಬುರ್ಕ್ ಅಂತ ಸೌಂಡ್ ಶುರು ಆಯ್ತು.
ಹಾಂ, ಮತ್ತೆಂತಾಯ್ತು? ಮತ್ತೆಂತಾಯ್ತು? ಮತ್ತೆಂತಾಯ್ತು?
ಮತ್ತೆ ಮಾ ಎಂತ ಆಗುದೆಂತ ಅದೀಗ ನೋಡ್ಬೇಕು ಎಂತ ಅಂತ.
ಹೌದಾ? ಗ್ಯಾರೇಜ್
ಸರಿ ಇಲ್ಲ, ಈಗ ನಾವು ಮನೆಗೆ ಹೇಗೆ ಹೋಗುದು ಅಂತ ನೋಡ್ತಾ ಇದ್ದೇವೆ.
ಈಗ ನೀವು ಇವತ್ತು ನಿಮಗೆ ಸಂಡೇ ಯಾರು ಸಿಗ್ತಾರೆ?
ಮೆಕ್ಯಾನಿಕ್ ಹತ್ರ ಈಗ ಮೆಕ್ಯಾನಿಕ್ ಹತ್ರ ಕರ್ಕೊಂಡು ಹೋಗ್ಬೇಕು ಈಗ ಅದನ್ನು.
ಮೆಕ್ಯಾನಿಕ್ ನಿಮಗೆ ಇವತ್ತು ಸಿಗ್ತಾರೆ ಸಂಡೇ?
ಕಾರಿನ ಡಾಕ್ಟರ್ ಹತ್ರ ಎಂತ.
ನಾನು ಮತ್ತೊಂದು ನನ್ನ ಹತ್ರ ಕೇಳಿದೆ, ಅವರಿಗೆ ಈಗ ಏರ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಗೈಸ್. ನಾವು ಕಾರಿನ ಹತ್ರ ಹೋಗುವ ಬನ್ನಿ. ನೀವು ಕಾರ್ ಸರಿ ಮಾಡ್ಲಿಕ್ಕೆ ಹೋದ್ರಲ್ಲ ಅಣ್ಣ, ಅಲ್ಲಿ ಎಂತಾಯ್ತು?
ನಾವಲ್ಲಿ ಮೆಕ್ಯಾನಿಕ್ನ ಅಲ್ಲಿಗೆ ಹೋಗಿ ಬಂದದ್ದು. ಕಾರ್ ಈಗ ತೊಂದರೆ ಇಲ್ಲ, ಸ್ವಲ್ಪ ಸೌಂಡ್ ಉಂಟು. ಈಗ ಸೌಂಡ್ ಎಲ್ಲ ಸ್ವಲ್ಪ ಸರಿ ಆಯಿತು, ರಿಪೇರಿ ಎಲ್ಲ ಮಾಡಿ ಆಗಿದೆ. ಹಾಗೆ ಅವರೆಲ್ಲ ತುಂಬ ನೋಡಿದರು, ಕೆಳಗೆಲ್ಲ ಹೋಗಿ ಇಂಜಿನ್ ಎಲ್ಲ ನೋಡಿದರು ತುಂಬ. ನಾನು ಹೋಗಿದ್ದೆ ಇವರ ಜೊತೆ, ಅಣ್ಣನ ಜೊತೆ ಹೋಗಿ ರಿಪೇರಿ ಎಲ್ಲ ಮಾಡಿ ಬಂದದ್ದು ಈಗ. ಹಾಗೆ ಮ್ಯಾಚ್ ಆಗ್ತಾ ಉಂಟು, ನ್ಯೂಜಿಲ್ಯಾಂಡ್ ಮತ್ತು ಇಂಡಿಯಾ.
ನೀನು ರಿಪೇರಿ ಮಾಡಿ ತಂದ.
ಇದ್ಯಾರು?
ನೋಡಿ.
ಅದು ಪುಕ್ ಪುಕ್ ಆಗ್ತಾ ಉಂಟು ಇನ್ನು ಸಹ ಅಲ್ಲಿ ಸೌಂಡ್.
ಎಂತ ಪುಕ್ಕ ಪುಕ್ಕು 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 ಆಗ್ತದೆ ಅದು, ಸ್ವಲ್ಪ ಹೊತ್ತು ಮಾತ್ರ ಪುಕ್ಕು ಪುಕ್ಕು, ಮತ್ತೆ ಸರಿ ಆಗ್ತದೆ.
ರಿಪೇರಿ ಮಾಡಿ ತಂದೆ ಅಂತೆ.
ಈಗ ಸರಿ ಆಯಿತು, ಸ್ವಲ್ಪ ಸೌಂಡ್ ಇತ್ತು. ನಾವು ನನ್ನ ಫ್ರೆಂಡ್ ಒಬ್ಬರು ಮೆಕ್ಯಾನಿಕಲ್ ಇದ್ದರು, ಅವರ ಮನೆಗೆಲ್ಲ ಹೋಗಿ ಅವರು ಕಾಂಟ್ಯಾಕ್ಟ್ ಮಾಡಿ ಅವರೊಬ್ಬರು ಮೆಕ್ಯಾನಿಕ್ನವರನ್ನು ಕರೆದ್ರು. ಈಗ ಸ್ವಲ್ಪ ಸ್ವಲ್ಪ ಸೌಂಡ್ ಬರ್ತಿತ್ತು, ಈಗ ಕರೆಕ್ಟ್ ಆಗಿದೆ ಸೌಂಡ್ ಎಲ್ಲ. ರನ್ನಿಂಗಲ್ಲಿ ಸ್ವಲ್ಪ ಸೌಂಡ್ ಬರ್ತದೆ. ಒಳ್ಳೆ ಮೆಕ್ಯಾನಿಕ್, ಒಳ್ಳೆ ಮಾಡಿ ಕೊಟ್ಟಿದ್ದಾರೆ, ತೊಂದರೆ ಇಲ್ಲ. ಇಷ್ಟು ರಾತ್ರಿ ಆದರೆ ಸಹ ಬಂದು ರಿಪೇರಿ ಮಾಡಿದರು ಅವರು. ಮತ್ತು ನೋಡಿದ್ರು ಎಲ್ಲ ಗಾಡಿ ಎಲ್ಲ, ಅದು ಸ್ವಲ್ಪ ಪ್ಲಗ್ ಎಲ್ಲ ಲೂಸ್ ಉಂಟಂತೆ, ಅದೊಂದು ಚೇಂಜ್ ಮಾಡಬೇಕಷ್ಟೇ, ಚೇಂಜ್ ಮಾಡಬೇಕು. ಇವತ್ತು ಆದಿತ್ಯವಾರಲ್ಲ, ಸಂಡೇ, ಇವತ್ತು ರಜೆ ಇರ್ತದೆ. ಹಾಗಾಗಿ ನಾವು ನಾಳೆ ಸೋಮವಾರ ಅದನ್ನೊಂದು ಹಾಕಿಸ್ಬೇಕು ಅಷ್ಟೇ, ಇಲ್ಲಾಂದರೆ ಸ್ವಲ್ಪ ಸೌಂಡ್ ಎಲ್ಲ ಜಾಸ್ತಿ ಆಗ್ತದೆ. ಹಾಗೆ ಕಂಡೀಷನ್ ಅಂತಲ್ಲ, ಸರಿ ಉಂಟು, ಅಂದರೆ ಸ್ವಲ್ಪ ಸ್ವಲ್ಪ ತೊಂದರೆ ಇಲ್ಲ.
ಅಣ್ಣ, ನಾನು ಸಹ ನಾಳೆ ಗ್ಯಾರೇಜಿಗೆ ಬರ್ಬೇಕಾ?
ಗ್ಯಾರೇಜ್ ಯಾಕೆ ನೀನು ನಡಿ ನೀನು. ಅವನು ಗ್ಯಾರೇಜಿಗೆ ಇರ್ತಾನೆ ಸುಮ್ಮನೆ ಇಲ್ಲಿ ಎಂತ ಮಕ್ಕಳನ್ನೆಲ್ಲ ಕರ್ಕೊಂಡು ಶಾಲೆಗೆ ಹೋಗುದು ಬಿದ್ದು ಗ್ಯಾರೇಜಿಗೆ ಹೋಗುದು ಅಂತ.
ಕೊಯ್ಲು
ಬಾಳ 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 ಅಲ್ಲ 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 ಚೂರು ಬಾಡು ಪಿರವು. ಹಾಂ ಹಾಂ ಯಾವ ಯಾವ ಹಾಕ್ಲೆ ಫುಲ್ ಹಾಕೊಲ್ಲೆ
ಬರಕ್ಕೆ ದೀಪ ನಾನು.
ಫುಲ್ ನಲ್ಲ ತಿರ್ಗಾಲೆ ಟರ್ನ್ ಟರ್ನ್ ನಲ್ಲ.
ಲೈಟ್ ಮಾಡಿ, ಲೈಟ್ ಮಾಡಿ.
ಹಾಂ
ರಿಕ್ಷಾವಲ್ಲ ರಿಕ್ಷಾ.
ಹಾಂ ಚೂರು ಕಣ್ಣು ಕೂರುಡು ಡ್ರೈವಿಂಗ್ ಸರ್ಟಿಫಿಕೇಟ್ ದಿಕ್ಕನ್ನು ಲೈಟ್ ಬೇರೆ ಲಾಗರ್ ಮಾರೆ ಮೇನ್ ಮಾತೊಂದು ನನಗೂ ಗಾಡಿ ಇಲ್ಲಿ ನಿಂತೋಯ್ತು ಗಾಯ್ಸ್. ಏನಂದ್ರೆ ಮೂವ್ ಆಗ್ತಿಲ್ಲ. ಹನ್ನೆರಡು ಗಂಟೆ ಆಗಿದೆ ರಾತ್ರಿ, ಹನ್ನೆರಡುವರೆ ಎಕ್ಸಾಕ್ಟ್. ಗಾಡಿ ಏನೂ ಇಲ್ಲ, ಮೂವ್ ಆಗ್ತಿಲ್ಲ ಒಂದು ಚೂರು ಕೂಡ. ನೋಡಿ ಇಲ್ಲಿ ಪ್ಲಗ್ ಡಮಾರ್ ಕಂಪ್ಲೀಟ್ ಹೋಗಿದೆ. ಈಗ ಏನು ಮಾಡುವಂತಿಲ್ಲ, ಈಗ ಅಂದರೆ ನೈಟ್ ಆಗಿದೆ, ಈಗ ಮೆಕ್ಯಾನಿಕ್ ಯಾರು ಸಿಗಲ್ಲ. ಹನ್ನೆರಡುವರೆ ಆಗಿದೆ ರಾತ್ರಿ, ಊರಿಗೆ ಹೋಗ್ಲಿಕ್ಕೆ ಉಂಟು, ತುಂಬ ಒಂದು ನೂರೈವತ್ತು ಕಿಲೋಮೀಟ್ರ್ ಉಂಟು. ಹಾಗಾಗಿ ಈಗ ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಒಬ್ಬರು ಅಲ್ಲಿ ಮಲಗಿದ್ದಾರೆ ಒಳಗೆ ಕಾರಲ್ಲಿ. ಇವಾಗ ನಾನು ಕೂಡ ಬಂದಿದ್ದೀನಿ ಅಲ್ಲಿ ಅಷ್ಟು ದೂರದಿಂದ ಒಂದು ನಲ್ವತ್ತು ಕಿಲೋಮೀಟ್ರ್ ನಾ ಬೈಕಲ್ಲಿ ಬಂದೆ. ಇಲ್ಲಿ ನಲ್ವತ್ತು ಕಿಲೋಮೀಟ್ರಲ್ಲಿ ಬಾಕಿ ಆಗಿದೆ, ಇನ್ನೂ ನೂರೈವತ್ತು ಕಿಲೋಮೀಟ್ರ್ ಇನ್ನೂ ಹೋಗ್ಲಿಕ್ಕೆ ಉಂಟು ಅವರಿಗೆ. ನೂರೈವತ್ತು ಕಿಲೋಮೀಟ್ರ್ ಈ ರಾತ್ರಿ ಈ ಪ್ಲಗ್ ಎಲ್ಲ ಇಟ್ಕೊಂಡು ಹೋಗ್ಲಿಕ್ಕೆ ಕಷ್ಟ ಆಗ್ತದೆ, ಯಾಕಂದರೆ ಮೆಕ್ಯಾನಿಕ್ ಬರಬೇಕಷ್ಟೇ. ಹ್ಞೂ ಈ ರಾತ್ರಿ ಯಾರು ಬರಲ್ಲ. ಹಾಗಾಗಿ ನಾವು ವಾಪಸ್ ಮನೆಗೆ ಈಗ ಹೊರಡಬೇಕಷ್ಟೇ, ನಾವೀಗ ಹೊರಡೋದು ಮನೆಗೆ. ಹಾಗಾಗಿ ಇದೊಂದು ನೋಡುವ, ಏನಾದರೂ ಮಾಡುವ, ಒಂದು ನಾಳೆ ಬಂದು ಮೆಕ್ಯಾನಿಕ್ ಏನಾದರೂ ಇಲ್ಲಿಂದ ರಿಪೇರಿ ಮಾಡುವ ಒಂದು ಏನಾದರೂ ನೋಡಬೇಕಷ್ಟೇ. ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಅವರನ್ನು ಕಳಿಸಿ ಇಲ್ಲಿಂದ ರಿಪೇರಿ ನಾಳೆ ಮಾರ್ನಿಂಗ್ ಅವರು ರಿಪೇರಿ ಮಾಡಿ ಕೊಡ್ತಾರೆ. ಹಾಗೆ ಅಂದರೆ ಓಲ್ಡ್ ಗಾಡಿ ಅಲ್ಲ, ಕಂಡೀಷನ್ ಏನು ಇರಲ್ಲ. ಹಾಗಾಗಿ ರಾತ್ರಿ ಸಹ ಹೋಗುದು ಸ್ವಲ್ಪ ರಿಸ್ಕ್, ಸ್ವಲ್ಪ ಡೇಂಜರ್. ಹಾಗೆ ರಾತ್ರಿ ಆಗಿದೆ. ಒಂಜಿ ಗಟ್ಟಿ ನೀರು ಮೈ ಕೊಡತ್ತಿ ನಾವಂದು ಬೆಚ್ಚಲಾತು ನಾನು ಸೇವು ರಟ್ಟ ಪಟಾ ಒಂಜಿ ಬೆಟ್ರು ನಿರೀಕ್ಷಾ ಪನ್ಪ್ಯಾನ್ ಇದಿಲ್ಲ ಪೋಯಿ ಜಪ್ಪುಗ ಮೂಲಿಪಾಡು ಗಾಡಿ ಎಲ್ಲ ಕಾಂಡೆ ಆಜು ಗಂಟೆಗೆ ಪರ್ಫೆಕ್ಟ್. ಏಳು ಗಂಟೆ ಅನ್ನಗಿಲ್ಲ ಅಡ ನಿಂಗ್ಲು ಏಳು ಎಣ್ಮ ಗಂಟೆ ಇಲ್ಲ ಇಪ್ಪರು. ಮತ್ತೆ ರಾತ್ರಿ ಬ್ರಾ ಮೈಯಾಟ ನಿದ್ರೆಲ ಬರೊಂದುಂಡು. ಆ ಜನೊಂಜಿ ಚಸ್ ಗೊಬ್ಬೊಂದುಂಡು ವಿಲೇಜ್ ಅಲ್ಪ ಅಕ್ರಾಟದ ಚಸ್ ಗೊಬ್ಬೊಂದುಂಡು. ಆ ಜನೊಂಜಿ ನನ್ನ ಜೀವನ ಚೇಚು ನಾನು ಅನ್ನೋದು ಏತು ನಾತು ಇಲ್ಲ ಜಾಸ್ತಿ ಅಲ್ಪ ಹೋತು ಯಾರಲ್ಲ ಕೊಂಡೊಂದು ಹೋತು ಯಾಕಡೆ ನಿಗ್ಲೇನು ಪೂರ ಕೈಕ್ ಕೊಡ್ದು ಪುಕ್ಕು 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 ಆಯ್ತು ಎಕ್ಸಾಸ್ಟ್ ಅವು. ಇತ್ತೆ ನನ್ನ ಏರ್ಲ ಇಜ್ಜಿ ಮನೆಯಲ್ಲೇ ಕಾಂಡೆ ಎಂಚಿನ ಇತ್ತು ನನ್ನ ನನ್ನ ಜೀವನ ಚೇಚುನ ಪೊಯ್ ಇಲ್ಲ ಪೊಯ್ ಅಬ್ಳಿ ಇದು ಬ್ರೇಕ್ ಹೊತ್ತೊಚ್ಚಿ ಹಾಂ ಇಲ್ಲ ಗಾಡಿನ ಯೋಟ ಅದೇ ಕೊಂಡೆ.
ಬ್ರೇಕ್ ಬತ್ತೀಜಿ. ಹಾಂ, ಯಾವ
ನಮ್ಮ ಫ್ರೆಂಡ್ ಒಬ್ಬರು ಬಂದರು, ನಮಗೆ ಪರಿಚಯ ಇರುವವರು. ನಮ್ಮ ಫ್ರೆಂಡು ಬರ್ತಾಯಿದ್ದಾರೆ ಇಲ್ಲಿ ನೋಡಿ. ನಮಸ್ಕಾರ. ಈಗ ಅವರು ಫ್ರೆಂಡ್ ಬಂದರು, ಬಂದು ನೋಡಿಬಿಟ್ಟು ಅಲ್ಲಿ ಗ್ಯಾರೇಜಲ್ಲಿ ಉಂಟು, ಗ್ಯಾರೇಜಲ್ಲಿ ಅದರ ಪ್ಲಗ್ ಗ್ಯಾರೇಜ್ಗೆ ಹೋಗಿ ಈಗ ತಗೊಂಡು ಬರ್ತಾರೆ ಅವರು. ಜಸ್ಟ್ ಈಗ ಹೋಗಿದ್ದಾರೆ ಅಷ್ಟೇ, ಒಂದು ಫೈವ್ ಮಿನಿಟಲ್ಲಿ ಹೋಗಿ ಬರ್ತಾರೆ. ಕಾರಲ್ಲಿ ಕಾರಲ್ಲಿ ಹೋದರು ಅವರು ಶಿಫ್ಟಲ್ಲಿ. ಸರಿ, ಈಗ ಬರ್ತಾರೆ ಅವರು. ಯಾ ಜಿಶೋ ನೈಟ್ ರೈಟ್ is hope English ಪೋನ್ಲ guys. ಇಲ್ಲಡೆ ಒಂಜಿ ಟೂಲ್ಸ್ ಆವಡು ನಮಕ್. ಟೂಲ್ಸ್ ಪತ್ತಾರ ಒಂಜಿ ನೈಟ್ ಪದ್ರಾಡರೆ ಒಂಜಿ ಗಂಟೆ ಒಂದು ಬರ್ತದೆ. ಇತ್ತ ನಮ್ಮ ಎಕ್ಸಾಕ್ಟ್ ಪರ್ಪುಂಜ ಪೋಂದುಲ. ಟೂಲ್ಸ್ ಬತ್ತದು ಗಾಡಿ ಒಂಜಿ ರಫ್ ಒಂಜಿ ರಿಪೇರಿ ಮಾಡ್ಬೋಡು. ಗಂಟೆ ಒಂಜಿ ದಿಕ್ಕುನು ಮಾರೆ ಟೆಸ್ಟರ್ ರೋಡ ಗಮ್ಟೇಪು ಗಮ್ಟೇಪು ಬಾಕಿ
ಕತ್ತಿ.
ಕತ್ತಿ ಇಂಜಿನ ಟೆನ್ಷನ್ ಸಾಕು. ಐಟಮ್ ಪೂರ ತಿಕ್ಕನ್ ಗೈಸ್. ನಮ್ಮ ಟೂಲ್ಸ್ ಪೂರ ರೆಡಿ ಆತನು. ನಮ್ಮ ಪೋಂದುಲ ಕಟ್ಟಿಂಬರ್ ಕೂಡ ಗೈಸ್. ನಮ್ಮ ಕಾರ್ ರೆಡಿ ಆದನು.
ಸ್ಟಾರ್ಟ್ ಮಾಡ್ಬಿಡು.
Let's go. ನನ್ನ ಬಿದ್ದಾಡ್ನ ನಮ್ಮ ಗಾಡಿಯಲ್ಲಿ ರೆಡಿ ಆದನು. ಗ್ಯಾರೇಜ್ ಬಾರಿ ಖುಷಿ ಇಲ್ಲ ಗಾಡಿ ಸರಿ ಅಣ್ಣಲ್ಲ ಬೈಕಲ್ಲ ಗಮ್ಟೆ ಬುದಿ ಒಂದಂಟೆ ಗಾಡಿ ನಿಗ್ಲು ಪೋಣಗ ವಾತವಲ್ಲ ಒಂಜಿ ಗಮ್ಟೆ ವೇಸ್ಟ್ ಅಲ್ಲ ಮಲ್ಲೆ ಇಜ್ಜಿ. ನಿಮ್ಗೆ ಮಸ್ತ್ ಖುಷಿ ಆಂಡ್ ಬ್ರೋ. ಎಂಕ್ಲೆ ಹೆಲ್ಪ್ ಮಂತೇರು ನಮ್ಮ ನಂತೂರು ಸಂತು. ಅಂಚ ಬತ್ತದು ಒಂಜಿ ರಿಪೇರಿ ಮಂತ್ ಪೋತೇರು. ನಮ್ಮ ಪಿದಾಡೊಂದುಲ್ಲ ಗೈಸ್ ಇಲ್ಲಾಗ. Let's go. ನನ್ನ ಪೋಪುನು. ನಿಕ್ಲೊಂಜಿ ಜಾಗ್ರತೆ ಪೋಲೆ, ಸೇಫ್ ಆದ್ ಇಲ್ಲಡೆ ಪೋಲೆ. ಇಲ್ಲ ಪೋದು ಬುಕ್ಕ ಕಾಲ್ play. Let's go, bye bye, take care. ಸಿಗ್ಗ ಎಲ್ಲ ಸಿಗ್ಗ.
ಜಾಗ್ರತೆ.